ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ಗೋರಕ್ಷ ಜಾಲೀಂದರ ಚರ್ಪಟಾಕ್ಷ ಅಡ್ಭಂಗ ಕಾನೀಫ ಮಚ್ಛೇಂದ್ರ ರಾಧ್ಯಾಹ ಚೌರಂಗಿ ರೇವಾಣಕ ಭರ್ತಿ ಭೂಮ್ಯಾಂಬ ಭೋವರ್ ನವನಾಥ ಸಿದ್ಧಾಹ ಶ್ರೋತೃಗಳಿಗೆ ಶ್ರೀ ದತ್ತ ಭಾಗವತದ ಎರಡನೆಯ ಭಾಗ ಮಧ್ಯಮ ಕಾಂಡದ ನವನಾಥ ಕಥಾಸಾರದಲ್ಲಿ ಅವಂತಿಯ ರಾಜನಾದ ಶುಭ ವಿಕ್ರಮನ ಮಗಳೊಂದಿಗೆ ವಿಕ್ರಮನ ಮದುವೆ ಮುಂದೆ ವಿಕ್ರಮನು ಎರಡೂ ರಾಜ್ಯದ ಸಾರ್ವಭೌಮನಾದದ್ದು ಅತ್ತ ಭರ್ತಿಹರಿಯು ಪಿಂಗಲಿಯೊಂದನ್ ಪಿಂಗಲಿಯೊಂದಿಗೆ ಮದುವೆಯಾದದ್ದು ಅಲ್ಲದೆ ಅವನಿಗೆ ದತ್ತಾತ್ರೇಯನ ದರ್ಶನವಾದದ್ದು ಎಂಬ ಹದಿಮೂರನೆಯ ಅಧ್ಯಾಯಕ್ಕೆ ಸ್ವಾಗತ ಓಂ ದತ್ತಾಯ ನಮಃ ಅಯೋಧ್ಯ ಮಥುರಾ ಗಯಾ ಕಾಶಿ ಕಾಂಚಿ ಅವಂತಿ ಮತ್ತು ಹಾಗೂ ದ್ವಾರಕೆ ಇವುಗಳನ್ನು ಏಳು ಮೋಕ್ಷಪುರಿಗಳೆಂದು ಕರೆಯಲ್ಪಡುತ್ತದೆ ಅವುಗಳಲ್ಲಿ ಅವಂತಿಕೆ ಎಂಬ ಪಟ್ಟಣವನ್ನು ಶುಭವಿಕ್ರಮ ರಾಜನು ಆಳುತ್ತಿದ್ದನು ಅವನಿಗೆ ಸುಮೇಧ ಎಂಬ ಹೆಸರಿನ ಏಕೈಕ ಸುಪುತ್ರಿಯಾಗಿದ್ದಳು ಹೀಗಿರಲು ಮುಂದೆ ಮಗಳು ಬೆಳೆದು ದೊಡ್ಡವಳಾಗಲು ತಂದೆಗೆ ಮಗಳ ಮದುವೆಯ ಬಗ್ಗೆ ಚಿಂತೆಯಾಗುತ್ತದೆ ಒಂದು ದಿನ ಮಂತ್ರಿಯಾದ ಸುಮತಿಯನ್ನು ಕರೆದು ತನ್ನ ಅಳಿಯನಿಗಾಗಿ ಶೋಧನೆ ಮಾಡಲು ಹೇಳುತ್ತಾನೆ ಆಗ ಮಂತ್ರಿಯು ರಾಜನಿಗಾಗಿ ಒಂದು ಸಲಹೆಯನ್ನು ನೀಡುತ್ತಾನೆ ಅದೇನೆಂದರೆ ಹೇ ಮಹಾರಾಜ ನಿಮ್ಮ ಮಗಳನ್ನು ಯಾರ ಜೊತೆ ಮದುವೆ ಮಾಡಿಕೊಡುವಿರೋ ಅವನಿಗೆ ರಾಜ್ಯಾಭಿಷೇಕವನ್ನು ಮಾಡಬೇಕು ಅದಕ್ಕೆ ಅಂತಹ ಅಳಿಯನಿಗಾಗಿ ಹುಡುಕಲು ಆನೆಯೊಂದರ ಸೊಂಡಿಲಿಗೆ ಹಾರವೊಂದನ್ನು ಹಾಕಿ ನಗರದಲ್ಲಿ ಸಂಚರಿಸ ಹಚ್ಚಬೇಕು ಹೀಗೆ ಅದು ಯಾರ ಕೊರಳಿಗೆ ಹಾರವನ್ನು ಹಾಕುವುದೋ ಅವನಿಗೆ ನಿಮ್ಮ ಮಗಳನ್ನು ಕೊಟ್ಟು ವಿವಾಹ ಮಾಡಬೇಕು ಎಂದು ಹೇಳಲು ರಾಜನು ಮಂತ್ರಿಯ ಮಾತಿಗೆ ಸಮ್ಮತಿಸಿದನು ಮಾರನೇ ದಿನವೇ ಆನೆಯೊಂದಕ್ಕೆ ಶೃಂಗರಿಸಿ ಅದರ ಸೊಂಡಿಲಿಗೆ ಹಾರವೊಂದನ್ನು ಹಾಕಿ ನಗರದಲ್ಲಿ ಸಂಚರಿಸಲು ಬಿಡುವನು ಆನೆಯು ನಗರದ ಬೀದಿ ಬೀದಿಯಲ್ಲಿ ಅಲೆಯ ಹತ್ತಿತು ಅದರ ಹಿಂದೆ ರಾಜನು ಮಂತ್ರಿ ಮಾನ್ಯರೆಲ್ಲರೂ ಲಕ್ಷಿಸಿ ಹೊರಟಿದರು ಹೊರಟಿದ್ದರು ಹಾಗೆಯೇ ಮುಂದೆ ಸಾಗಿದ ಆನೆಯು ವಿಕ್ರಮನ ಕೊರಳಿಗೆ ಮಾಲೆಯನ್ನು ಹಾಕುವುದು ಅವನೇ ಮಿಥಿಲಾಪಟ್ಟಣದ ಅರಸನಾದ ಸತ್ಯಕೀರ್ತಿಯ ಮಗಳಾದ ಸತ್ಯವತಿಯ ಮಗನು ಅಲ್ಲದೆ ಆತನ ಈತನ ತಂದೆ ಸುರೋಚನ ಗಂಧರ್ವನೆಂದು ಗೊತ್ತಾಗಿ ಬಹಳ ಹರ್ಷಿತಗೊಂಡವನಾಗಿ ಅವನನ್ನು ಆನೆಯ ಮೇಲೆ ಕೊರಿಸಿಕೊಂಡು ಮೆರವಣಿಗೆ ಮುಖಾಂತರ ಅರಮನೆಗೆ ಕರೆತರುವನು ಅತ್ತ ಈ ಸುದ್ದಿಯನ್ನು ತಿಳಿದ ಸತ್ಯಕೀರ್ತಿ ರಾಜನು ಬಹುಹರ್ಷಿತಗೊಳ್ಳುವನು ಶುಭ ವಿಕ್ರಮನು ತನ್ನ ಮಗಳನ್ನು ವಿಕ್ರಮನಿಗೆ ದಾರ ಕೊಡುವನು ಅಲ್ಲದೆ ಅಳಿಯನಿಗೆ ರಾಜ್ಯಾಭಿಷೇಕವನ್ನು ಮಾಡಿ ತಾನು ನಿರಾಳನಾಗುವನು ಆ ಕಡೆಗೆ ಸತ್ಯಕೀರ್ತಿ ರಾಜನು ಸಹ ತನ್ನ ರಾಜ್ಯವನ್ನು ವಿಕ್ರಮನಿಗೆ ಒಪ್ಪಿಸುವನು ಹೀಗೆ ವಿಕ್ರಮನು ಎರಡೂ ರಾಜ್ಯದ ಸಾರ್ವಭೌಮನಾಗಿ ಮೆರೆಯುವನು ಅಲ್ಲದೆ ವಿಕ್ರಮನು ಭರ್ತೃಹರಿಯನ್ನು ಯುವರಾಜನನ್ನಾಗಿ ನೇಮಿಸಿ ತಾನು ಶಾಂತಿ ಸಮಾಧಾನಗಳಿಂದ ರಾಜ್ಯ ಕಾರಭಾರವನ್ನು ನಿರ್ವಹಿಸತೊಡಗಿದನು ಮುಂದೊಂದು ದಿನ ಮಂತ್ರಿಯು ತನ್ನ ಮಗಳಾದ ಪಿಂಗಲೆಯನ್ನು ಭರ್ತೃಹರಿಗೆ ಕೊಟ್ಟು ಮದುವೆ ಮಾಡಬೇಕೆಂದು ಆಲೋಚಿಸಲು ಅದಕ್ಕೆ ವಿಕ್ರಮನು ಕೂಡ ಹರ್ಷ ವ್ಯಕ್ತಪಡಿಸುವನು ನಂತರ ಅವನು ಯಾರ ಸುತನಾಗಿರುವನು ಎಂದು ಸಂಶಯ ಬರಲು ಆ ಕುರಿತು ಅವನನ್ನೇ ವಿಚಾರಿಸುವರು ಆಗ ಅವನು ತಾನು ಸೂರ್ಯನ ವೀರ್ಯದಿಂದ ಹುಟ್ಟಿ ಕಾಡಿನಲ್ಲಿ ಎರಳೆಯೊಂದಿಗೆ ಬೆಳೆದು ರೇಣುಕೆ ಜಯಸಿಂಹ ದಂಪತಿಗಳೊಂದಿಗೆ ಕಾಡಿನಲ್ಲಿ ಸಂಚರಿಸುತ್ತಿರುವಾಗ ಕಲ್ಲರಿಂದ ಅವರುಗಳ ಮರಣವಾಗಲು ತಾನು ವ್ಯಾಪಾರಸ್ಥರ ಮೂಲಕವಾಗಿ ಅವಂತಿ ಸೇರಿ ಹೀಗೆ ವಿಕ್ರಮನ ಗೆಳೆಯನಾದೆ ಎಂದು ಹೇಳಲು ಮಂತ್ರಿಯು ಹರ್ಷಚಿತ್ತನಾಗಿ ಮತ್ತೆ ಅವನನ್ನು ಕುರಿತು ನಿನ್ನ ತಂದೆಯನ್ನು ಲಗ್ನಕ್ಕೆ ಆಹ್ವಾನಿಸು ಎಂದು ಹೇಳುವನು ಆಗ ಭರ್ತೃಹರಿಯು ಹೊರಗೆ ಬಂದು ಆಕಾಂಶದತ್ತ ಮುಖ ಮಾಡಿ ತನ್ನ ತಂದೆಯಾದ ಸೂರ್ಯನನ್ನು ತನ್ನ ಲಗ್ನಕ್ಕೆ ಬರಲು ಆಹ್ವಾನಿಸುವನು ಅದಕ್ಕೆ ಸೂರ್ಯದೇವನು ಆಗಮಿಸಲು ಅತ್ತ ಸುರೋಚನ ಗಂಧರ್ವನೂ ಕೂಡ ಆಗಮಿಸುವನು ಅವರೀರ್ವರು ಆ ಮಂತ್ರಿಯನ್ನು ಕುರಿತು ಈತನು ಸಾಕ್ಷಾತ್ ತ್ರಿವಿಲ ನಾರಾಯಣನ ಅವತಾರಿಯಾಗಿದ್ದಾನೆಂದು ಹೇಳಲು ಎಲ್ಲರೂ ಹರ್ಷಚಿತ್ತರಾಗಿ ಅವನಿಗೆ ಪಿಂಗಲಿಯನ್ನು ಕೊಟ್ಟು ಮದುವೆ ಮಾಡುತ್ತಾರೆ ನಂತರ ವಿಕ್ರಮನು ತನ್ನ ಗೆಳೆಯನಾದ ಭರ್ತೃಹರಿಗೆ ಯುವರಾಜ ಪದವಿಯನ್ನು ನೀಡುವನು ಹೀಗಿರಲು ಮುಂದೊಂದು ದಿನ ಭರ್ತೃಹರಿಯು ಕಾಡಿ ಬೇಟೆಗೆಂದು ಕಾಡಿಗೆ ತೆರಳುವನು ಕಾಡಿನಲ್ಲಿ ಅವನಿಗೆ ಸೂರ್ಯದೇವನ ಭೇಟಿಯಾಗಲು ಭರ್ತೃಹರಿಯು ತಂದೆಗೆ ನಮಸ್ಕರಿಸುವನು ಪರಸ್ಪರ ಕುಶಲೋಪರಿಯ ನಂತರ ಸೂರ್ಯನು ಮನದಲ್ಲೇ ನನ್ನ ಅಂಶದಿಂದಲೇ ಅಗಸ್ತಿ ಮತ್ತು ಭರ್ತೃಹರಿಯ ಜನನವಾದರೂ ಅಗಸ್ತ್ಯೋರ್ವನು ಆತ್ಮತತ್ವದಿಂದ ಭಗವಂತನ ಪ್ರಾಪ್ತಿಯನ್ನು ಮಾಡಿಕೊಂಡಿರುವನು ಆದರೆ ಭರ್ತೃಹರಿಯು ಮಾತ್ರ ವಿಷಯ ಭೋಗದಲ್ಲಿ ನಿರತನಾಗಿರುವನು ಇವನು ನವನಾಥರಲ್ಲಿ ಒಬ್ಬನಾದ ಧ್ರುಮಿಲ ನಾರಾಯಣನ ಅವತಾರಿಯೇ ಆಗಿರುವುದರಿಂದ ಇವನನ್ನು ಹೇಗಾದರೂ ಮಾಡಿ ಆತ್ಮತತ್ವಕ್ಕೆ ಹಚ್ಚಬೇಕೆಂದು ಬಗೆದು ಸೂರ್ಯದೇವನು ದತ್ತಾತ್ರೇಯನು ಇರುವಲ್ಲಿಗೆ ನಡೆದನು ದೂರದಿಂದಲೇ ದತ್ತ ಕುಟೀರವನ್ನು ನೋಡಿದ ಸೂರ್ಯನಿಗೆ ಮಹದಾನಂದವಾಗುವುದು ಸಾತ್ವಿಕ ಭಾವದ ಅತ್ರಿನಂದನನನ್ನು ಕಂಡ ಸೂರ್ಯನು ದತ್ತನ ಪರಮಪಾದಗಳಿಗೆ ಸ್ತುತಿಸತೊಡಗಿದನು ನಂತರ ಆದಿತ್ಯನ ಪ್ರಾರ್ಥನೆಯನ್ನು ಕೇಳಿದ ದತ್ತಾತ್ರೇಯನು ಮೆಲ್ಲನೆ ಕಣ್ತೆರೆದು ಆದಿತ್ಯನನ್ನು ನೋಡಿ ಮುಗುಳ್ನಗೆ ಬೀರಿದನು ಆಗ ಸೂರ್ಯನು ಹೇ ಅತ್ರಿನಂದನೇ ಭಕ್ತವತ್ಸಲನಾದ ನೀನು ನನ್ನ ಮಗನಾದ ಭರ್ತೃಹರಿಗೆ ಗುರುವಾಗಿ ಕೃಪೆ ದೋರಬೇಕು ಅಲ್ಲದೆ ಅವನನ್ನು ಸರ್ವವಿದ್ಯಾ ಪಾರಂಗತನನ್ನಾಗಿಸಿ ಜಗತ್ತಿನಲ್ಲಿ ಅಮರನನ್ನಾಗಿ ಮಾಡಬೇಕೆಂದು ಪ್ರಾರ್ಥಿಸಿದನು ಅದಕ್ಕೆ ದತ್ತಾತ್ರೇಯನು ಆದಿತ್ಯನೇ ನಿಶ್ಚಿಂತನಾಗಿ ಇರುವವನಾಗು ಭರ್ತೃಹರಿಯನ್ನು ನಾಥಪಂಥಿಯಾಗಿಸುವನು ಅಲ್ಲದೆ ಅವನನ್ನು ಕೀರ್ತಿವಂತನಾಗಿ ಮಾಡುವನೆಂದು ಹೇಳಿ ಆದಿತ್ಯನನ್ನು ಹರಸಿ ಅಲ್ಲಿಂದ ಬೀಳ್ಕೊಡುವನು ಆ ಕಡೆಗೆ ಭರ್ತೃಹರಿಯು ಸೈನ್ಯದೊಂದಿಗೆ ಬೇಟೆಗೆಂದು ಕಾಡಿಗೆ ತೆರಳುವನು ಅದು ಬೇಸಿಗೆಯ ದಿನವಾದದ್ದರಿಂದ ಎಲ್ಲರಿಗೂ ನೀರಡಿಕೆಯಾಗುವುದು ಭರ್ತೃಹರಿಯು ತಾನೇ ನೀರಿಗಾಗಿ ಹುಡುಕುವುದಾಗಿ ಹೇಳಿ ಏಕಾಂಗಿಯಾಗಿ ಕಾಡಿನಲ್ಲಿ ನಡೆದನು ಅತ್ತ ದತ್ತಾತ್ರೇಯನು ಮಾರುವೇಷದಲ್ಲಿ ಭರ್ತೃಹರಿಯನ್ನೇ ಹಿಂಬಾಲಿಸಿದನು ಸ್ವಲ್ಪ ದೂರ ಕ್ರಮಿಸಿದ ನಂತರ ದತ್ತಾತ್ರೇಯನು ಭರ್ತೃಹರಿ ಬರುವ ಮಾರ್ಗದಲ್ಲೇ ಮಾಯಾ ಸರೋವರವೊಂದನ್ನು ನಿರ್ಮಿಸಿದನು ಆಗ ಭರ್ತೃಹರಿಯು ಅಲ್ಲಿಗೆ ಹೋಗಿ ಆ ಕೆರೆಯ ನೀರನ್ನು ಕುಡಿಯಲು ಬೊಗಸೆಯಲ್ಲಿ ನೀರು ತೆಗೆದುಕೊಳ್ಳುವಷ್ಟರಲ್ಲಿ ಆ ಕಡೆಯಿಂದ ನಿಲ್ಲು ನಿಲ್ಲು ನೀರನ್ನು ಕುಡಿಯಬೇಡ ನೀನಾರು ಎಂಬ ಶಬ್ದವು ಕಿವಿಗೆ ತಾಕಲು ಭರ್ತೃಹರಿಯು ಸ್ವಾಮಿ ನಾನು ಭರ್ತೃಹರಿಯು ನನ್ನ ತಾಯಿಯ ಸತ್ಯವತಿ ಹಾಗೂ ತಂದೆಯು ಸೂರ್ಯನು ಎಂದು ಹೇಳುವನು ನಂತರ ಮತ್ತೆ ದತ್ತಾತ್ರೇಯನು ನಿನ್ನ ಗುರು ಅದಾಡು ಎಂದು ಕೇಳುವನು ಅದಕ್ಕೆ ಭರ್ತೃಹರಿಯು ಗುರುವಿಲ್ಲ ಎನ್ನಲು ದತ್ತಾತ್ರೇಯನಿಗೆ ಕೋಪ ಬರುವುದು ಅವನು ಯಾರೋ ನೀನು ಇಲ್ಲಿಯವರೆಗೆ ಗುರು ಮಾಡಿಕೊಂಡಿಲ್ಲ ಪಾಪಿಯಾದ ನೀನು ನೀರು ಮುಟ್ಟಬೇಡ ಎಂದು ಹೇಳಲು ಭರ್ತೃಹರಿಯ ಕಣ್ಣಲ್ಲಿ ನೀರು ಹರಿಯುವುದು ಅಲ್ಲದೆ ಅವನು ಮಹಾನುಭಾವನೆ ನನ್ನ ಪ್ರಾಣವನ್ನು ರಕ್ಷಿಸು ಎಂದು ಕೇಳುವನು ಅದಕ್ಕೆ ದತ್ತನು ಎಲೋ ನಿನಗೆ ಪೂರ್ಣ ಕೃಪೆ ಕಾಪಾಡುವನು ಆದರೆ ನೀನು ಹನ್ನೆರಡು ವರ್ಷಗಳ ಪರ್ಯಂತ ತಪಸ್ಸನ್ನಾಚರಿಸಲು ಸಂಕಲ್ಪ ಮಾಡಬೇಕೆಂದನು ಇತ್ತ ಭರ್ತೃಹರಿಯು ಮಾರುವೇಷದ ದತ್ತನನ್ನು ಕುರಿತು ಮಹಾನುಭಾವನೆ ನಾನಿನ್ನು ಮಗನನ್ನು ಕಂಡಿಲ್ಲ ಮಗನ ಮುಖ ನೋಡಿ ಹೆಂಡತಿಯ ಆಸೆಯನ್ನು ತೀರಿಸಿ ಬರವೆ ಅದಕ್ಕಾಗಿ ನನಗೆ ಇನ್ನೂ ಹನ್ನೆರಡು ವರ್ಷ ಸಮಯ ಬೇಕೆಂದು ಪ್ರಾರ್ಥಿಸುವನು ಅದಕ್ಕೆ ಕೃಪಾನಿಧಿಯಾದ ದತ್ತನು ಆಯಿತೆಂದು ಅದೇ ಬೊಗಸೆ ನೀರನ್ನು ಪ್ರಮಾಣ ಮಾಡಿ ಬಿಡಲು ಹೇಳಿದಾಗ ಅವನು ಹಾಗೆ ಮಾಡುವನು ನಂತರ ಅವನ ಕಿರಿಯ ಕಿವಿಯಲ್ಲಿ ಮಂತ್ರಬೀಜಾಕ್ಷರವನ್ನು ಉಚ್ಚರಿಸಲು ಅವನ ನೀರಿಕೆಯು ಹೋಗಿ ಅವನಲ್ಲಿ ಸಾತ್ವಿಕ ಪ್ರಜ್ಞೆಯು ಉಂಟಾಗುವುದು ನಂತರ ಅತ್ತ ಮಾಯಿಕ ಸರೋವರವು ಮಾಯವಾಗುವುದು ಅಲ್ಲದೆ ದತ್ತಾತ್ರೇಯನು ಅದೃಶ್ಯನಾಗುವನು ಇತ್ತ ರಾಜರೂ ಕೂಡ ತನ್ನ ನಗರದತ್ತ ಮಾರ್ಗವನ್ನು ಕ್ರಮಿಸ ಹತ್ತಿದನು ಭರ್ತೃಹರಿಯ ಭರ್ತೃಹರಿಯು ಕಾಡಿನಿಂದ ಮನೆಗೆ ಬಂದನು ಮುಂದೊಂದು ದಿನ ಪಿಂಗಳೆಯೊಂದಿಗೆ ರಾತ್ರಿ ಸರಸ ಮಾಡುತ್ತಿರಲು ಪಿಂಗಲೆಯು ಪ್ರಾಣವಲ್ಲಭನೇ ನಿಮಗಿಂತ ಮೊದಲು ನನಗೆ ಮರಣ ಬದಗಬೇಕು ಎಂದು ನುಡಿಯುವಳು ಅದಕ್ಕೆ ಭರ್ತೃಹರಿಯೋ ಹೇ ಪ್ರಾಣವಲ್ಲಭೇ ಅದೆಲ್ಲವೂ ಸೃಷ್ಟಿಕರ್ತನ ಇಚ್ಛೆಯಂತೆ ನಡೆಯುತ್ತದೆ ಅದಿರಲಿ ನನಗೆ ಮೊದ ಮೊದಲು ಮರಣ ಒದಗಲು ನೀನು ಏನು ಮಾಡುವೆ ಎಂದು ಕೇಳುವನು ಆಗ ಪಿಂಗಳೆಯು ಅಗ್ನಿಗಾಹುತಿಯಾಗುವೆನೆಂದು ನುಡಿದಳು ಅಷ್ಟೇ ಅಲ್ಲ ಇದಕ್ಕೆ ಆ ಭಗವಂತನೇ ಸಾಕ್ಷಿ ಎಂದು ನುಡಿಯುವಳು ಹೀಗೆ ಮುಂದೊಂದು ದಿನ ಯುವರಾಜನು ಬೇಟೆಗೆಂದು ಕಾಡಿಗೆ ತೆರಳುವನು ಅಲ್ಲದೆ ಅವನಿಗೆ ರಾಣಿಯ ಮಾತುಗಳು ನೆನಪಾಗುವವು ನಂತರ ಅವನು ಒಂದು ಪ್ರಾಣಿಯನ್ನು ಬೆನ್ನಟ್ಟಿ ಹಿಡಿದು ಅದರ ಕುತ್ತಿಗೆಯನ್ನು ಕೊಯ್ದು ಆ ರಕ್ತದಲ್ಲಿ ತನ್ನ ವಸ್ತ್ರಗಳನ್ನೆಲ್ಲ ತೊಯಿಸಿದನು ಅಲ್ಲದೆ ಅದೇ ರಕ್ತದಲ್ಲಿ ತನ್ನ ಆಭರಣಗಳ ಸಹಿತ ಅದ್ದಿ ಅವೆಲ್ಲವನ್ನು ಸೇವಕರ ಕೈಗಿತ್ತು ಇವೆಲ್ಲವನ್ನು ಪಿಂಗಳ ರಾಣಿಗೆ ಒಪ್ಪಿಸಿ ರಾಜನಿಗೆ ವ್ಯಾಘ್ರವೊಂದನ್ನು ರಾಜನನ್ನು ವ್ಯಾಘ್ರವೊಂದು ತಿನ್ನಲು ಅವನು ಅಸುದೇಗಿದನು ಈಗ ಅವನ ಅಸ್ತ್ರಗಳನ್ನು ತಂದಿದ್ದೇವೆ ಎಂದು ಹೇಳಿ ಈ ವಸ್ತ್ರವನ್ನು ಅವಳ ಕೈಗಿಡಿರಿ ಹಾ ಇಲ್ಲಿನ ಸಂಗತಿ ಎಲ್ಲೂ ಬಿಚ್ಚದಿರಿ ಎಂದು ಹೇಳಿ ಸೇವಕರನ್ನು ಅವಂತಿಗೆ ಕಳುಹಿಸಿಕೊಡುವನು ನಂತರ ಸೇವಕರು ಅಲ್ಲಿಂದ ಹೊರಟು ನಗರಕ್ಕೆ ಬಂದು ವಸ್ತ್ರಗಳನ್ನು ಪಿಂಗಳಾರಾಣಿಯ ಕೈಗಿತ್ತು ರಾಜನು ಹೇಳಿದಂತೆ ಹೇಳಿ ಅವರುಗಳು ತಮ್ಮ ತಮ್ಮ ಮನೆಗೆ ಹೊರಟು ಹೋದರು ಅತ್ತ ಈ ಸುದ್ದಿಯನ್ನು ಕೇಳಿದಾಕ್ಷಣವೇ ಕ್ಷಣವೇ ಪಿಂಗಳಿಯು ಹೌಹಾರಿದಳು ನೆಲಕ್ಕೆ ಬಿದ್ದು ಉರುಳಾಡಿದಳು ಅಲ್ಲದೆ ತಲೆಯನ್ನು ನೆಲಕ್ಕೆ ಹೊಡೆದು ಅಳಹತ್ತಿದಳು ಅತ್ತ ಸಹಗಮನಕ್ಕೆ ಸಿದ್ಧರಾಗಿ ವಿಧಿವಿಧಾನದಂತೆ ಅಗ್ನಿಕುಂಡವನ್ನು ರಚಿಸ ಹತ್ತಿದಳು ಕೊನೆಗೆ ರೋಧಿಸುತ್ತಾ ಪತಿಯನ್ನು ನೆನೆದು ಚಿತೆಗೆ ಹಾರಿ ಪ್ರಾಣ ಬಿಟ್ಟಳು ಅತ್ತ ಸೂರ್ಯಾಸ್ತವಾಗಲು ಭರ್ತೃಹರಿಯು ತನ್ನ ಅರಮನೆಗೆ ಹಿಂತಿರುಗುವನು ಸೇವಕರಿಂದ ಪಿಂಗಳೆಯ ಸುದ್ದಿ ತಿಳಿದು ದಿಗ್ಭ್ರಾಂತನಾದನು ಭರಭರನ ರಾಣಿಯ ಚಿತೆಯತ್ತ ಹೋಗಿ ತಾನು ಚಿತೆಯಲ್ಲೇ ಹಾರಲು ಯತ್ನಿಸಿದನು ಆದರೂ ಸೇವಕರು ಬಹುಪರಿಯಿಂದ ಪ್ರತಿಬಂಧಿಸಲು ಹಾಯ್ ಹಾಯ್ ಎಂದು ರೋಧಿಸತೊಡಗಿದನು ಯಾರು ಪ್ರಯತ್ನಿಸಿದರೂ ಅಲ್ಲಿಂದ ಕದಲದಾದನು ಕೊನೆಗೆ ವಿಕ್ರಮನು ಬಂದು ಬಹುಪಡೆಯಿಂದ ಬೋಧಿಸುವನು ಅವ ಆದರೆ ಅವನಿಗೆ ಅವನ ಯಾವ ರೀತಿಯ ಉಪದೇಶವೂ ಹಿಡಿಸಲಿಲ್ಲ ಇದೇ ರೀತಿಯಾಗಿ ಭರ್ತೃಹರಿಯು ಅಲ್ಲೇ ಹನ್ನೆರಡು ವರ್ಷಗಳನ್ನು ಕಳೆದನು ಗಾಳಿಯೇ ಅವನ ಆಹಾರವಾಯಿತು ಅವನ ಮಾಂಸ ಮಜ್ಜನವು ಕರೆಗೆ ಹೋಗಿ ಅಸ್ಥಿಪುಂಜಿರುವ ಮಾತ್ರ ಉಳಿಯಿತು ಆತನ ಇಂಥ ಸ್ಥಿತಿಯನ್ನು ಕಂಡು ಸೂರ್ಯದೇವನಿಗೆ ಕನಿಕರ ಉಂಟಾಗಿ ಅವನು ದತ್ತಾತ್ರೇಯ ನೆರವಲ್ಲಿಗೆ ಬಂದನು ಹಾಗೂ ತನ್ನ ಮಗನ ವೃತ್ತಾಂತವನ್ನು ಅರುಹಿ ಭರ್ತೃಹರಿಯನ್ನು ಉದ್ಧರಿಸೆಂದು ಪ್ರಾರ್ಥಿಸುವನು ಅದಕ್ಕೆ ಅತ್ರಿನಂದನನು ಸೂರ್ಯದೇವನಿಗೆ ಹೇ ಆದಿತ್ಯನೇ ನಾನು ಭರ್ತೃಹರಿಯನ್ನು ಉದ್ಧರಿಸಲು ಗೋರಕ್ಷಕನನ್ನು ಅಲ್ಲಿಗೆ ಕಳುಹಿಸುವನು ನೀನು ಏನೆಂದು ಚಿಂತಿಸದೆ ಸ್ವಸ್ಥಾನಕ್ಕೆ ತೆರಳು ಎಂದು ಹೇಳಲು ಸೂರ್ಯನು ದತ್ತಾತ್ರೇಯನಿಗೆ ನಮಿಸಿ ಹಿಂದಿರುಗಿದನು ಈ ಹಿಂದೆ ಹೇಳಿದಂತೆ ಮಚ್ಚೇಂದ್ರನಾಥನು ಗರ್ಭಗಿರಿಯಲ್ಲೇ ಇರಹತ್ತಿದನು ಕಿತ್ತ ಗೋರಕ್ಷನಾಥನು ತೀರ್ಥಕ್ಷೇತ್ರಗಳನ್ನು ಸಂಚರಿಸುತ್ತಾ ಗಿರಿನಾರ ಪರ್ವತಕ್ಕೆ ಬರುವನು ನಂತರ ಅಲ್ಲಿರುವ ಅತ್ರಿನಂದನನ್ನು ಕಂಡು ಪ್ರೀತಿಯಿಂದ ಅವನ ಪಾದದ ಮೇಲೆ ಉರುಳಾಡುವನು ದತ್ತ ದತ್ತನೆಂದು ದತ್ತಸ್ತೋತ್ರ ಮಾಡುವನು ಗುರುವರನು ಸಂತುಷ್ಟನಾಗಿ ವತ್ಸ ನನ್ನ ಶಿಷ್ಯನಾದ ಮಚ್ಚೇಂದ್ರನೆಲ್ಲಿ ಎಂದು ಕೇಳಲು ಗೋರಕ್ಷಕನು ಹೇ ಗುರುವರನೇ ಮಚ್ಚೇಂದ್ರನು ಗರ್ಭಗಿರಿಯಲ್ಲಿ ಆತ್ಮತತ್ವದಲ್ಲಿ ತಲ್ಲೀನನಾಗಿರುವನು ಈ ರೀತಿಯಾಗಿ ಹೇಳಲು ಅತ್ರಿನಂದನನು ಸಂತುಷ್ಟನಾದನು ಗೋರಕ್ಷಕನನ್ನು ಕುರಿತು ಗೋರಕ್ಷ ಭರ್ತೃಹೃದೆಯೋ ನನ್ನ ಅನುಗ್ರಹದ ಕೂಸು ಅವನು ತನ್ನ ಪ್ರೀತಿಯ ಪತ್ನಿಯು ಮಡಿಯಲು ಆಕೆಯ ಮೋಹದಿಂದಾಗಿ ಹನ್ನೆರಡು ವರ್ಷದಿಂದ ಸ್ಮಶಾನದಲ್ಲಿಯೇ ಶೋಕಿಸುತ್ತಿರುವನು ನೀನು ಅವನು ಯುಕ್ತಿ ಪ್ರಯುಕ್ತಿಯಿಂದ ಸಾವಧಾನಗೊಳಿಸಿ ಆತನನ್ನು ನಾಥಪಂಥಕ್ಕೆ ಸೇರಿಸುವಂತೆ ಮಾಡಿದನು ಗೋರಕ್ಷಕನು ಮತ್ತೆ ಮತ್ತೆ ಗುರುವಿಗೆ ನಮಿಸಿ ಇರುವಲ್ಲಿಗೆ ತೆರಳಿದನು ಗೋರಕ್ಷಕನು ವಸತಿ ಮೇಲೆ ವಸತಿ ಮಾಡುತ್ತಾ ಅವಂತಿಗೆ ಬಂದು ತಲುಪಿದನು ಅಲ್ಲಿ ಊರ ಹೊರಗಿರುವ ಸ್ಮಶಾನದಲ್ಲಿ ಕುಳಿತಿರುವ ಭರ್ತೃಹರಿಯನ್ನು ಕಂಡು ಮನದಲ್ಲಿ ಮಮ್ಮಲ ಮರಗಿದನು ಅಲ್ಲದೆ ಕೇವಲ ಬೋಧನೆ ಮಾತ್ರದಿಂದ ಇವನ ಮೋಹವನ್ನು ಹೋಗಲಾಡಿಸಲಾಗುವುದಿಲ್ಲ ಎಂದು ತಿಳಿದ ಗೋರಕ್ಷಕನು ಅದೇ ಊರಿನ ಕುಂಬಾರನ ಮನೆಗೆ ಹೋಗಿ ಒಂದು ಗಡಿಗೆಯನ್ನು ಕೊಂಡುಕೊಂಡು ಬರುವನು ಹಾಗೂ ಅದಕ್ಕೆ ಬಾಟಲಿ ಅಂತ ಹೆಸರಿಟ್ಟು ಅದಕ್ಕೆ ಸುಣ್ಣ ಬಣ್ಣಗಳಿಂದ ಶೃಂಗರಿಸಿದನು ಅಲ್ಲದೆ ಆ ಕೊಡವನ್ನು ಹಿಡಿದ ಗೋರಕ್ಷಕನು ಭರ್ತಿ ಹರಿಯಿರುವಲ್ಲಿಗೆ ಬಂದು ಎಳವಿದಂತೆ ಮಾಡಿ ಅಲ್ಲಿಯೇ ಬೀಳುವನು ಅಲ್ಲದೆ ಮೂರ್ಛಿತನಾದಂತೆ ನಟಿಸಿ ಅಲ್ಲಿಂದ ಎದ್ದು ನೋಡುವಷ್ಟರಲ್ಲಿ ಅವನ ಬಾಟಲಿ ಅಂದರೆ ಆ ಗಡಿಗೆಯು ಒಡೆದು ಹೋದದ್ದನ್ನು ನೋಡಿ ಅಯ್ಯೋ ನನ್ನ ಗಡಿಗೆಯೇ ನನ್ನ ಬಿಟ್ಟು ಅದೆಲ್ಲಿಗೆ ಹೋದೆ ಎಂದು ಆ ಬಾಟಲಿ ಅಥವಾ ಗಡಿಗೆಯನ್ನು ನೆನೆದು ಪರಿಪರಿಯಾಗಿ ನೆನೆದು ಅಳತೊಡಗಿದನು ಎದೆ ಎದೆ ಬಡಿದುಕೊಳ್ಳ ಹತ್ತಿದನು ಅಷ್ಟೇ ಅಲ್ಲದೆ ಆ ಗಡಿಗೆಯ ಚೂರುಗಳ ನಡುವೆ ಅಳುತ್ತಾ ಕುಳಿತುಕೊಂಡನು ಇಂತು ಗೋರಕ್ಷಕನ ಈ ರೀತಿಯಾದ ವಿಚಿತ್ರ ಶೋಕವನ್ನು ಕಂಡ ಭರ್ತೃಹರಿಯು ತನ್ನ ದುಃಖವನ್ನು ಮರೆತು ಕಿಲಕಿಲನ್ನೇ ನಗುತ್ತ ಅತ್ತ ಗೋರಕ್ಷಕನನ್ನು ಕುರಿತು ಹೇ ಸ್ವಾಮಿ ಕೇವಲ ಮಣ್ಣಿನ ಗಡಿಗೆಯನ್ನು ಒಡೆದರೆ ಇಷ್ಟೊಂದು ಅಳುವುದೇ ನೀನೊಬ್ಬ ಹುಚ್ಚನಂತೆ ತೋರುವೆ ಎಂದು ಹಂಗಿಸಲು ಅದಕ್ಕೆ ಗೋರಕ್ಷಕನು ಅಯ್ಯ ನಾನು ಹುಚ್ಚನಾದರೆ ಮಹಾರಾಜನಂತಿರುವ ನೀನೇಕೆ ಅಳುತ್ತಿರುವೆ ಎಂದು ಕೇಳುವನು ಆಗ ಭರ್ತೃಹರಿಯು ಹಾ ಭ್ರಾಂತಿಗೇಡಿಯೇ ನಿನ್ನಂತೆ ನಾನು ಕ್ಷುದ್ರವಾದ ಮಣ್ಣಿನ ಗಡಿಗೆಗಾಗಿ ದುಃಖಿಸುತ್ತಿಲ್ಲ ನನ್ನ ಪ್ರಾಣಪ್ರಿಯೆಯಾದ ಪಿಂಗಳೆಯು ನನ್ನನ್ನು ಅಗಲಿದ್ದಾಳೆ ಅಂಥವಳನ್ನು ಯಾರು ತಂದು ಕೊಡುವರು ನಿನ್ನ ಗಡಿಗೆಯಂತಹ ಗಡಿಗೆಗಳು ಸಾವಿರಾರು ತರಬಹುದು ಎಂದಾಗ ಗೋರಕ್ಷಕನು ಎಲೋ ನಿನ್ನ ಪಿಂಗಳೆಯಂತಹ ಲಕ್ಷ ಲಕ್ಷ ಪಿಂಗಳೆಯರನ್ನು ಕ್ಷಣ ಮಾತ್ರದಲ್ಲಿ ತಂದು ಕೊಡುವೆ ಆದರೆ ನನ್ನ ಗಡಿಗೆಯಂತಹ ಮಣ್ಣಿನ ಗಡಿಗೆಯನ್ನು ಮತ್ತೆಲ್ಲಿ ಹುಡುಕಲಿ ಎನ್ನುವನು ಅದಕ್ಕೆ ಪ್ರತಿಯಾಗಿ ಭರ್ತೃಹರಿಯು ಹೇ ಮಹಾತ್ಮನೇ ನೀನು ಲಕ್ಷ ಲಕ್ಷ ಪಿಂಗಳೆಯರನ್ನು ನಿರ್ಮಿಸಿ ತೋರಿಸು ಅಲ್ಲದೆ ನಾನು ನಿನಗೆ ನಿನ್ನ ಗಡಿಗೆಯಂತಹ ನೂರಾರು ಗಡಿಗೆಗಳನ್ನು ತಂದುಕೊಡಬಲ್ಲ ಎನ್ನುವನು ಅದಕ್ಕೆ ಇಬ್ಬರು ಪಂಚಭೂತ ಸಾಕ್ಷಿಯಾಗಿ ಆಜ್ಞೆ ಆಣೆ ಮಾಡುವರು ನಂತರ ಗೋರಕ್ಷಕನು ತನ್ನ ಜೋಳಿಗೆಯಿಂದ ಭಸ್ಮವನ್ನು ಹೊರತೆಗೆದು ಅದಕ್ಕೆ ಕಾಮಿನಿ ಅಸ್ತ್ರದ ಮಂತ್ರವನ್ನು ಜಪಿಸಿ ಆಕಾಶಕ್ಕೆ ಎರಚಲು ತಕ್ಷಣವೇ ಲಕ್ಷ ಲಕ್ಷ ಪಿಂಗಳೆಯರು ಭರ್ತೃಹರಿಯ ಮುಂದೆ ಬಂದು ನಿಲ್ಲುವರು ಭರ್ತೃಹರಿಯು ಕಕ್ಕಾವಿಕೆಯಾಗುವನು ಆ ಪಿಂಗಳೆಯರು ಏಕ ಸ್ವರದಿಂದ ಹೇ ಪ್ರಾಣಥನೇ ನೀನೇನೋ ನನ್ನ ಅಗಲುವಿಕೆಯಿಂದ ದುಕ್ತ ತಪ್ತನಾದೇ ಸತ್ಯ ಆದರೆ ವಿಶ್ವದಲ್ಲಿ ಯಾವುದೂ ಶಾಶ್ವತವಲ್ಲ ಅದಕ್ಕಾಗಿ ಈಗ ನೀನು ವ್ಯರ್ಥ ಚಿಂತೆಯನ್ನು ಬಿಟ್ಟು ಆತ್ಮೋದ್ಧಾರದ ಮಾರ್ಗವನ್ನು ಹಿಡಿಯುವವನಾಗು ಈ ವಾಣೆಯನ್ನು ಕೇಳಿದ ಭರ್ತೃಹರಿಯು ಬೆಳಕು ಕಂಡವನಾದನು ಒಮ್ಮೆಲೆ ಗೋರಕ್ಷಕನ ಪಾದದ ಮೇಲೆ ಬಿದ್ದುಕೊಂಡು ನೀನು ಯಾರು ನನ್ನನ್ನು ಉದ್ಧರಿಸುವವನಾಗುವು ಎಂದು ಬೇಡಿಕೊಳ್ಳುವನು ಅದಕ್ಕೆ ಗೋರಕ್ಷಕನು ರಾಜನೇ ನನಗೆ ಗೋರಕ್ಷಕನೆಂದು ಕರೆಯುವರು ನನ್ನ ಗುರುವು ಮಚ್ಛೇಂದ್ರನಾಥನಾಗಿರುವನು ಅಲ್ಲದೆ ಮಚ್ಛೇಂದ್ರನು ಅತ್ರಿನಂದನಾದ ದತ್ತಾತ್ರೇಯನ ಶಿಷ್ಯನಾಗಿರುವನು ಅದಿರಲಿ ಈಗ ನೀನು ಪಿಂಗಳಿಯೊಂದಿಗೆ ರಾಜಭೋಗ ಅನುಭೋಗಿಸುವೆಯೋ ಅಥವಾ ವಿಷಯ ಸುಖದಿಂದ ವಿರಕ್ತಿ ಹೊಂದಿ ಆತ್ಮೋದ್ಧಾರದ ಮಾರ್ಗ ಕಂಡುಕೊಳ್ಳುವೆಯೋ ಎಂದು ಪ್ರಶ್ನಿಸುವನು ಆಗ ಭರ್ತೃಹರಿಯು ಹೇ ಗೋರಕ್ಷಕನೇ ನನಗೆ ನನ್ನನ್ನು ಕೃಪ ದೋರಿ ನನಗೆ ಅತ್ರಿನಂದನಾದ ನನ್ನ ಮೇಲೆ ಕೃಪ ದೋರಿ ಅತ್ರಿನಂದನನಾದ ದತ್ತಾತ್ರೇಯನ ದರ್ಶನ ಮಾಡಿಸುವವನಾಗು ಎಂದು ಬೇಡಿಕೊಳ್ಳುವನು ಅತ್ತ ಗೋರಕ್ಷಕನು ಆ ಎಲ್ಲ ಪಿಂಗಳೆಯರನ್ನು ಅದೃಶ್ಯಗೊಳಿಸುವನು ಅಲ್ಲದೆ ಭರ್ತೃಹರೆಯನ್ನು ಕರೆದುಕೊಂಡು ನಗರದೊಳಗೆ ಹೊಕ್ಕನು ಭರ್ತೃಹರಿಯೊಂದಿಗೆ ಗೋರಕ್ಷಕನನ್ನು ಕಂಡು ನಗರವನ್ನಾಳುತ್ತಿದ್ದ ವಿಕ್ರಮರಾಜನಿಗೂ ಪರಮಾನಂದವಾಗುವುದು ನಂತರ ಗೋರಕ್ಷಕನು ಭರ್ತೃಹರಿಗೆ ಶಿಂಗಿ ಶೈಲಿ ಕಂಥ ಜೋಳಿಗೆಯನ್ನು ನೀಡಿ ಕಬಡಿ ಮತ್ತು ಘಾವಡಿ ಅಂದರೆ ಸಲಿಕೆಯನ್ನು ಕೊಟ್ಟು ಅವನಿಗೆ ನಾಥಪಂಥದ ದೀಕ್ಷೆಯನ್ನಿತ್ತನು ಅಲ್ಲದೆ ಅವನನ್ನು ಕುರಿತು ಹೇ ಭರ್ತೃಹರಿಯೇ ನಿನ್ನ ಹನ್ನೆರಡು ನೂರು ಜನ ಸ್ತ್ರೀಯರಲ್ಲಿ ಹೋಗಿ ಅವರಿಂದ ಭಿಕ್ಷೆಯನ್ನು ಸ್ವೀಕರಿಸಿ ಬಾ ಎನ್ನಲು ಅವನು ಹಾಗೆಯೇ ಮಾಡುವನು ನಂತರ ಭಸ್ಮವನ್ನು ಅರ್ಚಿಸಿ ಭರ್ತೃಹರಿಯ ಹಣೆಗೆ ಹಚ್ಚಲು ಅವರೀರ್ವರು ಕ್ಷಣಮಾತ್ರದಲ್ಲಿ ಗಿರಿನಾರಕ್ಕೆ ಹೋಗಿ ತಲುಪುವರು ಗೋರಕ್ಷಕನು ಭರ್ತೃಹರಿಯನ್ನು ಕರೆದುಕೊಂಡು ಗಿರಿನಾರಕ್ಕೆ ಹೋಗಿ ಅಲ್ಲಿ ದತ್ತಾತ್ರೇಯನ ದರ್ಶನ ಮಾಡಿಸಿದನು ಅಲ್ಲದೆ ಅಲ್ಲಿ ಮೂರು ದಿನಗಳ ಕಾಲವಿರಲು ದತ್ತಾತ್ರೇಯನು ಅವನನ್ನು ಕುರಿತು ಒಮ್ಮೆ ಮಚ್ಛೇಂದ್ರನನ್ನು ಗಿರಿನಾರಕ್ಕೆ ಕರೆದುಕೊಂಡು ಬರುವವನಾಗೆಂದು ಹೇಳುವನು ಅದಕ್ಕೆ ಗೋರಕ್ಷಕನು ಗುರುವರನ ಮಾತು ಶಿರಸ ಭರ್ತೃಹರಿಯನ್ನು ದತ್ತಾತ್ರೇಯನಲ್ಲಿ ಇರಿಸಿ ಮಚ್ಛೇಂದ್ರನಿರುವಲ್ಲಿಗೆ ದಾರಿ ಕ್ರಮಿಸ ಹತ್ತಿದನು ನಂತರ ದತ್ತಾತ್ರೇಯನು ತನ್ನ ವರದ ಹಸ್ತವನ್ನು ಆ ಭರ್ತೃಹರಿಯ ತಲೆಯ ಮೇಲಿರಿಸಿ ಭೂಮಂಡಲದಲ್ಲಿ ಚಿರಂಜೀವಿಯಾಗಿರು ಎಂದು ಹರಸಿದನು ತದನಂತರ ಅವನಿಗೆ ಸಾಮನನ್ನು ಸಕಲ ವಿದ್ಯಾ ಪಾರಂಗತನನ್ನಾಗಿಸಿ ಅವನನ್ನು ಕರೆದುಕೊಂಡು ಬದರಿಕಾಶ್ರಮಕ್ಕೆ ಹೋಗಿ ಅಲ್ಲಿ ಆತನನ್ನು ದೀರ್ಘಕಾಲ ತಪಸ್ಸಿಗೆ ಕೋರಿಸಿ ತಾನು ಮತ್ತೆ ಗಿರಿನಾರ ಪರ್ವತಕ್ಕೆ ಬಂದು ಮಚ್ಚೇಂದ್ರನನ್ನು ನಿರೀಕ್ಷಿಸ ಹತ್ತಿದನು ಎನ್ನುವಲ್ಲಿಗೆ ಈ ಅಧ್ಯಾಯವು ಸಮಾಪ್ತಿಯಾಗುತ್ತದೆ ಓಂ ದತ್ತಯ ನಮಃ ನಮಸ್ತೆ ಶಾರದೆ ದೇವಿ ಕಾಶ್ಮೀರಪುರವಾ ್ವಾಮಂ ಪ್ರಾರ್ಥೆಯೇ ನಿತ್ಯ ವಿದ್ಯಾದಾನೇಹಿ ಮೇ ನಮಸ್ಕಾರ